ಗದಗ ನಗರದ ಐತಿಹಾಸಿಕ ವೀರನಾರಾಯಣ ದೇವಸ್ಥಾನದ ಆವರಣದಲ್ಲಿ ಜಿಲ್ಲಾಡಳಿತ ಹಾಗೂ ಪ್ರವಾಸೋದ್ಯಮ ಇಲಾಖೆ ಸಹಯೋಗದಲ್ಲಿ ನಿನ್ನೆ ವಿಶ್ವ ಪ್ರವಾಸೋದ್ಯಮ ದಿನ ಆಚರಿಸಲಾಯಿತು. ಪ್ರವಾಸೋದ್ಯಮ ಹಾಗೂ ಕಾನೂನು ಸಚಿವ ಎಚ್.ಕೆ.ಪಾಟೀಲ್ ಸಸಿಗೆ ನೀರೆರೆಯುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಶಾಸಕ ಜಿಎಸ್ ಪಾಟೀಲ್, ಗದಗ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರ್ ಸಾಬ್ ಬಬರ್ಚಿ, ವೀರನಾರಾಯಣ ದೇವಸ್ಥಾನದ ಕಾರ್ಯದರ್ಶಿ ಆನಂದ್ ಪೋತ್ನೀಸ್, ಉಪನ್ಯಾಸಕಿ ಸುಧಾ ಹುಚ್ಚನ್ನವರ ಸೇರಿದಂತೆ ಮತ್ತಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಬಳಿಕ ಎಚ್ಕೆ ಪಾಟೀಲ್, ಯುವ ಸಮುದಾಯ ನಾಡಿನ ಕಲೆ, ಸಂಸ್ಕೃತಿ, ಶಿಲ್ಪಕಲೆ ಸೇರಿದಂತೆ ರಾಜ್ಯದಲ್ಲಿ ಆಳ್ವಿಕೆ ನಡೆಸಿದ ರಾಜಮನೆತನಗಳ ಕುರಿತು ಅಧ್ಯಯನ ನಡೆಸಬೇಕು ಎಂದು ಸಲಹೆ ನೀಡಿದರು.
ಪ್ರವಾಸದ ಬಗ್ಗೆ ಹೇಳ್ತಾರೆ ನಿಮಗೆಲ್ಲ ನೆನಪಾದ ದೇಶ ಸುತ್ತು,
ವೀರನಾರಾಯಣ ಸೇರಿದಂತೆ ಲಕ್ಕುಂಡಿ ದೇವಾಲಯ ಅಭಿವೃದ್ಧಿಗೆ ಇಲಾಖೆಯಿಂದ ಅನುದಾನ ಬಿಡುಗಡೆ ಮಾಡುವ ಮೂಲಕ ದೇವಾಲಯದ ಕಲಾ ವೈಭವ ಮತ್ತು ಶಿಲ್ಪಕಲೆಯ ಸಂರಕ್ಷಣೆಗೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಕೋಟೆ ಓದು, ಇವೆರಡಾದ್ರೆ ಸಾಕು ನೀವು ಜೀವನದಲ್ಲಿ ತುಂಬ ನೀವು ದೇಶ ಸುತ್ತಿದ್ರಿ, ಪುಸ್ತಕ ಓದಿದ್ರಿ, ಜ್ಞಾನ ಸಂಗ್ರಹ ಮಾಡಿದ್ರಿ, ಅನುಭವದಿಂದ ಜ್ಞಾನ ಸಂಗ್ರಹ ಆಯಿತು, ನೋಡೋದ್ರಿಂದ ಜ್ಞಾನ ಸಂಗ್ರಹ ಆಯಿತು. ಅದರಿಂದ ನೀವು ಪಕ್ವವಾಗಿರ್ತಕ್ಕಂಥ ವ್ಯಕ್ತಿ ಆಗ್ತೀರಿ. ಆ ಕಾರಣಕ್ಕೆ ಪ್ರವಾಸೋದ್ಯಮ ಮಹತ್ವದ್ದು.
ಇದೇ ವೇಳೆ ಪ್ರವಾಸೋದ್ಯಮ ಇಲಾಖೆ ಅನುದಾನದಲ್ಲಿ ವೀರನಾರಾಯಣ ದೇವಸ್ಥಾನದಲ್ಲಿ ಕೈಗೊಂಡ ಅಭಿವೃದ್ಧಿ ಕಾರ್ಯಗಳನ್ನು ಸಚಿವರು ವೀಕ್ಷಿಸಿದರು.